ಎರಡನೇ ಹಂತದ ಲೋಕಸಭಾ ಚುನಾವಣೆಗೆ ಇನ್ನು ಎರಡು ದಿನ ಬಾಕಿ ಉಳಿದಿದ್ದು, ಹುರಿಯಾಳುಗಳು ಬಿರುಸಿನ ಪ್ರಚಾರ ನಡೆಸುತ್ತಿದ್ದಾರೆ. ಅದರಲ್ಲೂ congress ಗೆ ಪ್ರತಿಷ್ಠಿತ ಕಣವಾಗಿರುವ davanagere ಯಲ್ಲಿ ಪಕ್ಷೇತರ ಅಭ್ಯರ್ಥಿ ಮಗ್ಗಲ ಮುಳ್ಳಾಗಿದ್ದು, ಟ್ರಬಲ್ ಶೂಟ್ ಮಾಡೋದಕ್ಕೆ ಸ್ವತಃ ಸಿಎಂ siddaramaiah ಫೀಲ್ಡ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಹಾಗಿದ್ರೆ ಸಿಎಂ siddaramaiah ಸ್ಟ್ರಾಟಜಿ ಏನು? siddaramaiah ಎಂಟ್ರಿಯಿಂದ ಅಹಿಂದ ಮತಗಳ ಕ್ರೋಢೀಕರಣ ಆಗುತ್ತಾ? ಲೋಕಕಣದ ಲೆಕ್ಕಾಚಾರ ಏನು? ಇಲ್ಲಿದೆ ನೋಡಿ.
congress ಅಭ್ಯರ್ಥಿ ಪರ ಸ್ಟ್ರಾಟಜಿ ರೂಪಿಸಲು ಸಿಎಂ ಸಿದ್ದು ಫೀಲ್ಡ್ಗೆ. ಅಹಿಂದ ಮತ ಸೆಳೆಯಲು siddaramaiah ಸ್ಟ್ರಾಟಜಿ ವರ್ಕೌಟ್ ಆಗುತ್ತಾ? ಎರಡು ದಿನ davanagere ಜಿಲ್ಲೆಯಲ್ಲಿ ಪ್ರವಾಸ ಮಾಡಲಿರುವ siddaramaiah. congress ಅಭ್ಯರ್ಥಿಗೆ ಅಡ್ಡಿಯಾಗಿರುವ ಸ್ವಾಭಿಮಾನಿ ವಿನಯ್ ಕುಮಾರ್. davanagere Lok Sabha ಕ್ಷೇತ್ರದಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದ್ದು, ಮೂವರು ಅಭ್ಯರ್ಥಿಗಳು ಕೊನೆ ಕ್ಷಣದ ಕಸರತ್ತು ನಡೆಸುತ್ತಿದ್ದಾರೆ. bjp congress ನಡುವೆ ಪಕ್ಷೇತರ ಅಭ್ಯರ್ಥಿಯು ಕ್ಷೇತ್ರದಲ್ಲಿ ಕುತೂಹಲವನ್ನ ಮೂಡಿಸಿದ್ದಾರೆ. ಮೂವತ್ತು ವರ್ಷಗಳಿಂದ bjp ಭದ್ರಕೋಟೆಯಾಗಿರುವ ಲೋಕಸಭಾ ಕ್ಷೇತ್ರವನ್ನ ವಶಪಡಿಸಿಕೊಳ್ಳಬೇಕು ಎಂಬ congress ಕನಸಿಗೆ ಪಕ್ಷೇತರ ಸ್ವಾಭಿಮಾನಿ ಅಭ್ಯರ್ಥಿ ಜಿಬಿ ವಿನಯ್ ಕುಮಾರ್ ಅಡ್ಡಿಯಾಗಿದ್ದಾರೆ. ಲೋಕಕಣದಲ್ಲಿ ವಿನಯ್ ಕುಮಾರ್ಗೆ ಅಹಿಂದ ವರ್ಗದ ಬೆಂಬಲ ಇದೆ ಅನ್ನೋ ಲೆಕ್ಕಾಚಾರ ಜೋರಾಗಿದೆ. ಈ ಲೆಕ್ಕಾಚಾರವನ್ನ ತಲೆ ಕೆಳಗೆ ಮಾಡಬೇಕು ಎಂಬ ನಿಟ್ಟಿನಲ್ಲಿ congress ಪಕ್ಷ ಸ್ವತಃ ಸಿಎಂ siddaramaiah ಅವರನ್ನ ಕಣಕ್ಕಿಳಿಸಿದೆ. ವಿನಯ್ ಕುರುಬ ಸಮುದಾಯಕ್ಕೆ ಸೇರಿದ್ದು, ಆ ಸಮುದಾಯ ಎಲ್ಲಿ ವಿನಯ್ ಜೊತೆ ಹೋಗುತ್ತೋ ಎನ್ನುವ ಭಯದಲ್ಲಿ siddaramaiah ಮೇಲಿಂದ ಮೇಲೆ ಕುರುಬ ಸಮುದಾಯದ ಭೇಟಿಗೆ ಮುಂದಾಗಿದ್ದಾರೆ. ಹೊನ್ನಾಳಿ, harihara ಭಾಗದಲ್ಲಿ ಕುರುಬ ಸಮುದಾಯದ ಮತಗಳು ಹೆಚ್ಚಾಗಿದ್ದು, ಈ ಕ್ಷೇತ್ರದಲ್ಲಿ ಸಿಎಂ ಸಿದ್ದು ಮತಬೇಟೆಗೆ ಕಣಕ್ಕಿಳಿಯಲಿದ್ದಾರೆ. ಇಂದು ಬಾಪೂಜಿ ಸಮುದಾಯ ಭವನದಲ್ಲಿ ಕುರುಬ ಸಮುದಾಯದ ಸಭೆ ನಡೆಸಿದ siddaramaiah ಹೇಳಿದ್ದಿಷ್ಟು.
Davanagere ಯಲ್ಲಿ ಒಬ್ಬ ವಿನಯ್ ಕುಮಾರ್ ಅಂತೇಳಿ ಚುನಾವಣೆ ನಿಂತಿದ್ದಾರೆ, ಪಕ್ಷೇತರರಾಗಿ ಪಕ್ಷೇತರರಾಗಿ ನಾನು ಅವ್ರಿಗೆ ಅನೇಕ ಸಾರಿ ಫೋನ್ ಮಾಡಿ ಹೇಳಿದೆ, ಬೇಡಪ್ಪ ನಿಂತ್ಕೋಬೇಡ ಎಲೆಕ್ಷನ್ಗೆ, ಇದು ಅಸೆಂಬ್ಲಿ ಚುನಾವಣೆ ಅಲ್ಲ, ಪಾರ್ಲಿಮೆಂಟ್ ಚುನಾವಣೆ, ಪಾರ್ಲಿಮೆಂಟಿಗೆ ನಿಲ್ಬೇಡ, ನೀನು ನಿಂತ್ಕೊಂಡ್ರೆ ಅದು bjp ಗೆ ಸಪೋರ್ಟ್ ಮಾಡಿದಾಗ ಆಯ್ತದೆ, ದಯಮಾಡಿ ನಿಲ್ಬೇಡ ಅಂತ ಹೇಳಿದೆ. ದಯಮಾಡಿ ನಿಲ್ಬೇಡ ಅಂತ ಹೇಳಿದೆ. ನಮ್ಮ ಸ್ವಾಮೀಜಿಯವರು ಕನಕ ಗುರುಪೀಠದ ಸ್ವಾಮೀಜಿಯವರು, ಅವರು ನಮ್ಮ ಮನೆಗೆ ಅವ್ರನ್ನೇ ಕರ್ಕ ಬಂದ್ರು. ಕರ್ಕ ಬಂದಾಗ ನನ್ನ ಜೊತೆ ಹೇಳಿದ್ರು, ನಾನು ಇಲ್ಲಲ್ಲ ಎಲೆಕ್ಷನ್ಗೆ, ನನಗೇನಾದ್ರು ಮಾಡಿ ಅಂತ ಹೇಳಿದ್ರು. ಆಯ್ತಪ್ಪ, ಅಧಿಕಾರ ನಿನ್ಗೇನಾದ್ರು ಸಹಾಯ ಮಾಡೋಣ, ನೀನು ಎಲೆಕ್ಷನ್ ನಿಲ್ಬೇಡ ಅಂತ ಹೇಳಿದೆ. ಒಪ್ಕೊಂಡು ಹೋದ. ಗಿರಾಕಿ ಹೋದ್ ಹೋದವನು ಉಲ್ಟಾ ಆಗ್ಬಿಡದ? ಗಿರಾಕಿ ಉಲ್ಟಾ ಆಗ್ಬಿಡದ? ಹೇಳಿ ನೀವೇ.
Davanagere Lok Sabha ಕ್ಷೇತ್ರದಲ್ಲಿ ಅಹಿಂದ ಮತಗಳು congress ವೋಟ್ ಬ್ಯಾಂಕ್ ಎಂದೇ ಗುರುತಿಸಿಕೊಂಡಿದೆ. ಆದರೆ ಈ ಬಾರಿ ವಿನಯ್ ಕುಮಾರ್ಗೆ ಟಿಕೆಟ್ ಸಿಗಲಿಲ್ಲ ಎಂಬ ನಿಟ್ಟಿನಲ್ಲಿ ಅಹಿಂದ ಸಮುದಾಯದ ಒಂದಷ್ಟು ಮತಗಳು ಛಿದ್ರಗೊಂಡಿವೆ. ಇದು congress ಗೆ ಸಹಜವಾಗಿಯೇ ಆತಂಕವನ್ನ ಸೃಷ್ಟಿಸಿದೆ. ಕುರುಬ ಸಮುದಾಯಕ್ಕೆ siddaramaiah ಪ್ರಶ್ನಾತೀತ ನಾಯಕ. siddaramaiah ಹೋದಲ್ಲಿ ಬಂದಲ್ಲಿ ನಾನು ಇನ್ನೂ ನಾಲ್ಕು ವರ್ಷ ಸಿಎಂ ಆಗಬೇಕು ಎಂದರೆ ನೀವೆಲ್ಲ congress ಗೆ ಮತ ಹಾಕಬೇಕು ಎಂದು ಕರೆ ನೀಡುತ್ತಿದ್ದಾರೆ. Davanagere ಯಲ್ಲೂ ಸಿಎಂ siddaramaiah ಅದೇ ಪ್ಲೇಟ್ ತಿರುವಿ ಹಾಕಿ ಮತಗಳ ಕ್ರೋಢೀಕರಣಕ್ಕೆ ಮುಂದಾಗಿದ್ದಾರೆ.
ಇವೆಲ್ಲ ಕೊಟ್ಟಿರೋರು ಯಾರು? ಆ? ವಿನಯ್ ಕುಮಾರ್ ಕೊಟ್ಟಿದ್ದಾನ? ಆ? ವಿನಯ್ ಕುಮಾರ್ ಕೊಟ್ಟಿದ್ದಾನೆ ಅಂದ್ರೆ ಸುಮ್ಮನೆ ಜಾತಿ ಉಟ್ಬಿಟ್ಟೆ ಅಂತ ಜಾತಿ ಹೇಳ್ಬಿಟ್ಟ ತಕ್ಷಣ ಕೊಟ್ಬಿಡ್ಬೇಕಾ ಓಟ ಅವ್ರಿಗೆ? ಆ? ಕೊಡ್ಬೇಕಾ? ಕೊಡಬಾರ್ದಲ್ವಾ? ಕೊಡದೇ ಇರೋದು ನ್ಯಾಯನಾ ಅನ್ಯಾಯನಾ? ನಮ್ ಜಾತಿಯವ್ರು ನಿಂತ್ಬಿಟ್ಟವನಪ್ಪ, ಓಟ್ ಹಾಕ್ಬಿಡೋಣ.
congress ಅಭ್ಯರ್ಥಿ ಪರ ಸ್ವತಃ ಸಿಎಂ siddaramaiah ಅಖಾಡಕ್ಕೆ ಧುಮುಕಿದ್ದು ಅಹಿಂದ ಮತಗಳನ್ನ ಒಗ್ಗೂಡಿಸಲು ಪ್ರಯತ್ನ ಪಡುತ್ತಿದ್ದಾರೆ. ಆದರೆ ಈ ಬಾರಿ ಕುರುಬ ಸಮುದಾಯ ಸೇರಿದಂತೆ ಅಹಿಂದ ವರ್ಗದವರು ಸಿದ್ದು ಮಾತು ಕೇಳ್ತಾರಾ, ವಿನಯ್ ಪರ ನಿಲ್ತಾರಾ ಕಾದು ನೋಡಬೇಕಿದೆ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ Saraswati, one Kannada news, Davanagere.